ಕುಂದಾನಗರಿ ಬೆಳಗಾವಿಯಲ್ಲಿ ಚಾಕೊಲೇಟ್ ಗ್ಯಾಂಗ್ ನಂತರ ಬನಾನಾ ಮತ್ತು ಜ್ಯೂಸ್ ಗ್ಯಾಂಗ್ ಆಕ್ಟಿವ್ ಆಯ್ತಾ ಎನ್ನುವ ಅನುಮಾನ ಮೂಡಿದೆ. ಬಸ್ನಲ್ಲಿ ಪ್ರಯಾಣಿಸುವ ಪ್ರಯಾಣಿಕರನ್ನೇ ಟಾರ್ಗೆಟ್ ಮಾಡಿ ಜ್ಯೂಸ್ ಮತ್ತು ಬಾಳೆಹಣ್ಣು, ಚಾಕೊಲೇಟ್ ಕೊಟ್ಟು ಮತ್ತು ಬರುವಂತೆ ಮಾಡಿ ಹಣ, ಆಭರಣ ದೋಚಿ ಪರಾರಿ ಆಗುವ ಗ್ಯಾಂಗ್ ಆಕ್ಟಿವ್ ಆಗಿದೆ. ಚಲಿಸುತ್ತಿದ್ದ ಕೆಎಸ್ಆರ್ಟಿಸಿ ಬಸ್ನಲ್ಲಿಯೇ ಪ್ರಯಾಣಿಕರನ್ನ ಯಾಮಾರಿಸಿ ಸುಲಿಗೆ ಮಾಡ್ತಿದ್ದಾರೆ. ಹುಬ್ಬಳ್ಳಿಯಿಂದ ಬೆಳಗಾವಿಗೆ ಬರ್ತಾ ಇದ್ದ ಬಸ್ನಲ್ಲಿ ಸಂಜೀವ್ ಖೋತ್ ಹಾಗೂ ಮತ್ತೋರ್ವ ಪ್ರಯಾಣಿಕ ಪ್ರಯಾಣ ಮಾಡ್ತಾ ಇದ್ರು. ಈ ವೇಳೆ ಜ್ಯೂಸ್ನಲ್ಲಿ ಮತ್ತು ಬರುವ ಪದಾರ್ಥ ಮಿಕ್ಸ್ ಮಾಡಿ ಪ್ರಜ್ಞೆ ತಪ್ಪಿಸಿ ಕೃತ್ಯ ಎಸಗಿದ್ದಾರೆ. ಸಂಪೂರ್ಣ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಇರುವ ಸಂಜೀವ್ ಖೋತ್ ಸದ್ಯ ಅಸ್ವಸ್ಥರಾಗಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮತ್ತು ಬರುವ ಪದಾರ್ಥ ನೀಡಿ ಬಂಗಾರದ ಚೈನ್, ಬ್ಯಾಗ್, ಪರ್ಸ್ ಕದ್ದು ಎಸ್ಕೇಪ್ ಆಗ್ತಾ ಇದ್ದಾರೆ. ಈ ಕುರಿತು ಸಂಜೀವನ ಸ್ನೇಹಿತ ಸುರೇಶ್ ಮಾತನಾಡಿ, ಬಾಳೆಹಣ್ಣು ಜ್ಯೂಸ್ ನೀಡಿ ಮತ್ತು ಬರುವಂತೆ ಮಾಡಿ ಯಾಮಾರಿಸಿ ಹಣ ಬಂಗಾರ ದೋಚಿ ಪರಾರಿಯಾಗಿದ್ದಾರೆ ಅಂತ ತಿಳಿಸಿದ್ದಾರೆ.
ಚೈನ್ ತಗೊಂಡಾರ್ರಿ, ಚೈನ್ ತಗೊಂಡಾರ್ರಿ.
ಸರ್, ಯಾವ ಬಸ್ಸಿಗೆ ಬರ್ತಿದ್ರು, ಎಷ್ಟು ಗಂಟೆಗೆ ಬರ್ತಿದ್ರು?
ಅದು ಬಸ್ ಅಂದ್ರೆ ಏನೈತಿ, ನಾವು ನಮಗೆ ಅದು ಗುರುತಿಲ್ಲ ರೀ. ಯಾಕಂದ್ರೆ ಹುಬ್ಳಿ ಟು ಬೆಳಗಾವ ಇದೇ ಬಸ್ ನಾವು ಲೆಕ್ಕ ಹಾಕೋರ. ಯಾಕಂದ್ರೆ ನಾವು ಏಳು ಗಂಟೆಗೆ ನಾವು ಕಾಲ್ ಮಾಡಿದೆವು. ನಾ ಬರ್ತನೂ ಮತ್ತು ಒಂಬತ್ತು ರೀ ಹತ್ತು ಗಂಟೆದಾಗ ರೀಚ್ ಹಾಕನಂತ ನಮ್ಗೆ ಹೇಳಿದ್ರು ಅವ್ರು.
ಈಗ ಹೆಂಗೆ ಅದಾರ ಸರ್ ಪೇಷಂಟ್? ಪ್ರಜ್ಞೆ ಬಂದಿದೆಯಾ?
ಪೇಷಂಟ್ ಈಗ ಪ್ರಜ್ಞಾ ಬಂದೈತ್ರಿ ಒಂದು ಸ್ವಲ್ಪ, ಅಷ್ಟರ ಮಟ್ಟಿಗಿಲ್ಲ, ಇನ್ನೊಂದು ಸ್ವಲ್ಪ ಕೈಕಾಲು ಏನಾರ ಈಗ ನಡ್ಯಾಕ ಮಾಡಕ ಕೈ ಹಿಡ್ಕೊಂಡು ನಡಿಬೇಕು ಐತಿ.
ಏನು ದೂರದ ಕೊಡ್ತೇನೆ ಹೆಂಗೆ ಸರ್?
ಹಾಂ ರೀ.
ಎಫ್ I R ಅದು ಕಂಪ್ಲೀಟ್?
ಇಲ್ಲ ಇಲ್ಲ, ಕೊಟ್ಟಿಲ್ಲ, ಅದೇನು ಕೊಟ್ಟಿಲ್ಲ.
ಅಲ್ಲ, ಎಷ್ಟು ಮಂದಿಗೆ ಮಾಡ್ಯಾರ ಹಿಂಗೆ?
ಹಿಂಗೆ ಇಬ್ರು ಮಂದಿ ಮಾಡಿದ್ರೆ ಅದು ಇಬ್ರು ಮಂದಿಯಾಗ ಒಬ್ರು ಮಂದಿ ಸೀರಿಯಸ್ ಐತ್ರಿ. ಅವ್ರು ಎಲ್ಲಿ ಕೇಳಿ ಗೊತ್ತಾರತ್ತ.